ನಮ್ಮ ಸಂಸದರಾದ ಸನ್ಮಾನ್ಯ ಶ್ರೀ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಿಗೆ ಜನ್ಮದಿನದ ಸಂಭ್ರಮ. ಈ ಸಂಭ್ರಮದ ಸಂದರ್ಭದಲ್ಲಿ ರಾಮನಗರ ಅನ್ಮೋಡ ರಸ್ತೆ ಕಾಮಗಾರಿಯನ್ನು ಪೂರ್ಣಗೊಳಿಸುವಂತೆ ಮನವಿ. ಇಂದು ನಮ್ಮ ಸಂಸದರಾದ ಸನ್ಮಾನ್ಯ ಶ್ರೀ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಿಗೆ ಜನ್ಮದಿನದ ಸಂಭ್ರಮ. ನಮ್ಮ ಜಿಲ್ಲೆಯನ್ನು ಪ್ರತಿನಿಧಿಸುವ ಕಾಗೇರಿಯವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಈ ಶುಭ ಸಂದರ್ಭದಲ್ಲಿ ಕಾಗೇರಿಯವರಿಗೆ ಉನ್ನತ ಸ್ಥಾನಮಾನಗಳು ಪ್ರಾಪ್ತವಾಗಲಿ ಎಂದು ಪ್ರಾರ್ಥಿಸುತ್ತೇವೆ. ಕಾಗೇರಿಯವರು ನಮ್ಮ ಸಂಸದರು. ನಮಗೆ ಅವರ ಮೇಲೆ ವಿಶೇಷವಾದ ಅಭಿಮಾನವಿದೆ, ಗೌರವವಿದೆ, ಜೊತೆಗೆ ಹಕ್ಕು ಕೂಡ ಇದೆ. ಜನ್ಮದಿನದ ಈ ಸುಸಂದರ್ಭದಲ್ಲಿ ಮಾನ್ಯ ಕಾಗೇರಿಯವರಿಗೆ ನಮ್ರ ವಿನಂತಿ ಇಷ್ಟೇ. ಕಳೆದ 8 ವರ್ಷಗಳಿಂದ ರಾಮನಗರ ಗೋವಾ ರಾಜ್ಯ ಹೆದ್ದಾರಿ ಕಾಮಗಾರಿ ನಡೆಯುತ್ತಿದ್ದು, ರಾಮನಗರದಿಂದ ಅನ್ಮೋಡವರೆಗಿನ ರಸ್ತೆ ಕಾಮಗಾರಿ ಮಾತ್ರ ಆಮೆಗಿಂತಲೂ ನಿಧಾನವಾಗಿ ನಡೆಯುತ್ತಿದೆ. ಇಲ್ಲಿಯ ರಸ್ತೆಯಂತೂ ಪ್ರಯಾಣಿಕರ ಜೀವ ಹಿಂಡುವ ರಸ್ತೆಯಾಗಿದೆ. ಸಾಲ ಸೋಲ ಮಾಡಿ ಪ್ರಯಾಣಿಕ ವಾಹನವನ್ನು ಖರೀದಿಸಿ ಬಾಡಿಗೆ ಹೊಡೆದು ಬದುಕು ನಡೆಸಬೇಕಾದ ಚಾಲಕ ದುಡಿದದ್ದನ್ನೆಲ್ಲವನ್ನ ವಾಹನಕ್ಕೆ ಹಾಕಬೇಕಾದ ಸ್ಥಿತಿಯನ್ನು ಇಲ್ಲಿಯ ರಸ್ತೆ ತಂದೊಡ್ಡಿದೆ. ಅವ ದುಡಿದು ಸಂಪಾದಿಸಿ ಮನೆಗೆ ತಂದರೆ ಮನೆ ನಿರ್ವಹಣೆ, ಸಂಪಾದಿಸಿದ ಹಣವೆಲ್ಲ ವಾಹನದ ದುರಸ್ತಿಗಾದರೆ ಮನೆ ನಿರ್ವಹಣೆ ಮಾಡುವುದಾದರೂ ಹೇಗೆ? ಅಂತಹ ಸಾಕಷ್ಟು ಮನೆಗಳ ಹೆಣ್ಣು ಮಕ್ಕಳಿಗೆ ನಿತ್ಯವೂ ಕಣ್ಣೀರು ತರಿಸುವಲ್ಲಿ ಇಲ್ಲಿಯ ರಸ್ತೆ ಪ್ರಧಾನ ಪಾತ್ರವನ್ನು ವಹಿಸಿದೆ. ಇನ್ನು ಈ ರಸ್ತೆಯಲ್ಲಿ ಸಂಚರಿಸುವ ದ್ವಿಚಕ್ರ ವಾಹನ ಸವಾರರ ಪರಿಸ್ಥಿತಿಯಂತೂ ಹೇಳತೀರದು. ಈ ರಸ್ತೆಯಲ್ಲಿ ನಿತ್ಯ ಸಂಚರಿಸುವ ಬಸ್ಸು, ಟ್ರಕ್, ಗೂಡ್ಸ್ ಹಾಗೂ ಇನ್ನಿತರ ಪ್ರಯಾಣಿಕ ವಾಹನಗಳ ಚಾಲಕರು ಬೆನ್ನು ನೋವಿನಿಂದ ಬೆಂದು ಹೋಗಿದ್ದಾರೆ. ಅನಾಹುತ ಅಪಘಾತಗಳಿಗೆ ಕಾರಣವಾಗುತ್ತಿರುವ ಈ ರಸ್ತೆ ಕಾಮಗಾರಿ ಶೀಘ್ರ ಪೂರ್ಣಗೊಳಿಸಬೇಕಾಗಿದೆ. ಹೌದು, ಇದೀಗ ಮಳೆಗಾಲ. ಈ ಸಂದರ್ಭದಲ್ಲಿ ಕಾಮಗಾರಿ ಪೂರ್ಣಗೊಳಿಸಲು ಕಷ್ಟ ಸಾಧ್ಯ ಎಂದಾದರೆ, ಸದ್ಯಕ್ಕಾದರೂ ಈ ರಸ್ತೆಯಲ್ಲಿರುವ ಹೊಂಡಗುಂಡಿಗಳನ್ನು ಮುಚ್ಚುವ ನಿಟ್ಟಿನಲ್ಲಿ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕಾಗಿದೆ. ಜನಮುಖಿ ವ್ಯಕ್ತಿತ್ವದ ಸನ್ಮಾನ್ಯ ಶ್ರೀ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಸಮಸ್ಯೆಗಳಿಗೆ ತಡವರಿಯದೆ ಸ್ಪಂದಿಸುವ ಜನನಾಯಕರಾಗಿ ಬೆಳೆದು ಬಂದವರು. ಈ ಹಿನ್ನೆಲೆಯಲ್ಲಿ ರಾಮನಗರದ ಜನತೆಯ ಸಮಸ್ಯೆಗಳಿಗೆ ಅತ್ಯಂತ ಶರವೇಗದಲ್ಲಿ ಸ್ಪಂದಿಸುವಂತಹ ಸಾಮರ್ಥ್ಯ ಮತ್ತು ಮನಸ್ಸು ನಮ್ಮ ಕಾಗೇರಿಯವರಿಗಿದೆ. ಏನೇ ಇರಲಿ, ಜನ್ಮದಿನದ ಈ ಸಂದರ್ಭದಲ್ಲಿ ಮಾನ್ಯ ಕಾಗೇರಿಯವರು ರಾಮನಗರ ಅನ್ಮೋಡ ರಸ್ತೆ ಕಾಮಗಾರಿಯನ್ನು ಶೀಘ್ರ ಪೂರ್ಣಗೊಳಿಸುವ ಸಂಕಲ್ಪವನ್ನು ತೊಡಬೇಕೆಂಬುದೇ ನಮ್ಮ ಆಶಯದೊಂದಿಗೆ ಆಗ್ರಹವಾಗಿದೆ.